ಪ್ರತಿ ದಿವಸ ನಾವು ಇದರಿಂದ jeevamrutha ತೆಗಿಬೋದು ಸರ್. ಇದರಲ್ಲಿ ಸುರಭಿ ಜೀವಸುಧಾ ಅಂತ ಅನ್ನೋ ಒಂದು ಈ ಘಟಕ ಒಂದು ಸಿಕ್ತು ನನಗೆ. ಎರಡೂವರೆ ಸಾವಿರ ಲೀಟ್ರದ್ದು ಈ ಟ್ಯೂಬ್ ತೊಗೊಂಬಂದು ನಾನು ಹಾಕ್ಕೊಂಡಿದ್ದೀನಿ. ಪ್ರತಿಯೊಂದು ಎಲೆಗಳು ಅಷ್ಟೇ ಡಾರ್ಕ್ ಗ್ರೀನ್ ಆಗಿರುತ್ತೆ, ತುಂಬ ಚೆನ್ನಾಗಿ. ಮತ್ತು ಹಣ್ಣು ನಮ್ಮದು ಇವಾಗ ಸ್ವೀಟ್ನೆಸ್ ಸ್ವೀಟ್ನೆಸ್ಸು ಜಾಸ್ತಿ ಆಗಿದೆ. ಯೂನಿಟ್ ಬೆನಿಫಿಟ್ ಏನಂದರೆ ನಮಗೆ ಇದನ್ನು ನಾವು ಡ್ರಿಪ್ ಮುಖಾಂತರ ಕೊಡ್ಬೋದು. ವೆಂಚುರಿ ಇದೆ, ವೆಂಚೂರಿ ಮುಖಾಂತರ ನಾನು ಇದನ್ನು ಕೊಡ್ತೀನಿ. ನಾನು ತುಂಬ ಚೇಂಜಸ್ ಆಗಿದೆ ಸರ್. ನನ್ನ ಹೆಸರು ಧರ್ಮಲಿಂಗೇಗೌಡ ಅಂತ, ನಮ್ಮದು ಮಳವಳ್ಳಿ, ಮಂಡ್ಯ ಡಿಸ್ಟಿಕ್ಕು. ಎರಡೂವರೆ ಎಕರೆ ಜಮೀನಿದೆ ನನಗೆ. ಎರಡೂವರೆ ಎಕರೆ ಜಮೀನಲ್ಲಿ ನಾನು ಸಿ ಬಿ ಹಾಕಿದ್ದೀನಿ ಮತ್ತು ಆ್ಯಪಲ್ ಹಾಕಿದ್ದೀನಿ. ಮತ್ತು ಸಿ ಬಿಗೆ ಮತ್ತು ಆ್ಯಪಲ್ಗೆ ನಾನು jeevamrutha ಬೇಕು ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ದಾಗ ನನಗೆ ಯೂಟ್ಯೂಬಲ್ಲಿ ನನಗೆ ಸುರಭಿ ಜೀವಸುಧಾ ಅಂತ ಅನ್ನೋ ಒಂದು ಈ ಘಟಕ ಒಂದು ಸಿಕ್ತು ನನಗೆ. ಎರಡೂವರೆ ಸಾವಿರ ಲೀಟ್ರದ್ದು ಈ ಟ್ಯೂಬ್ ತೊಗೊಂಬಂದು ನಾನು ಹಾಕ್ಕೊಂಡಿದ್ದೀನಿ ಸರ್. ನಾನು ಮತ್ತು ನಾನು ಸುರಭಿ ಜೀವಸುಧಾ ಘಟಕ ತೊಗೊಂಡಾಗ ಅವರು ನನಗೆ ಪೂರ್ತಿ ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಗೈಡ್ ಮಾಡಿದ್ರು. ಅಂದರೆ ಬುಕ್ಲೆಟ್ ಥರ ಕೊಟ್ಟು ಮತ್ತು ಅವರೆಲ್ಲ ಹೇಳಿದ್ರು ಈ ಥರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಇವಾಗ ಒಂದು ಕಟ್ಟೆ ಥರನಾದ್ರು ಕಟ್ಸ್ಕೊಂಡು ಅದ್ರ ಮೇಲೆ ಇಟ್ಕೊಬೋದು. ಸೊ ನಾನೇನು ಮಾಡಿದೆ, ಈ ಕಬ್ಬಣದಲ್ಲಿ ನಾನು ಈ ಥರ ಪಿಲ್ಲರ್ ಫುಲ್ಲು ಸ್ಟ್ರಕ್ಚರ್ ಮಾಡಿಕೊಂಡೆ ನಾನು. ಯಾಕಂದರೆ ಇದು ಕೆಳಗಡೆ ಇಟ್ಟರೆ ಇಲಿಗಳಿಂದ ಮತ್ತು ಬೇರೆ ಪ್ರಾಣಿಗಳಿಂದ ಇದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಟ್ಯೂಬ್ ಅಲ್ವಾ, ಆದ್ದರಿಂದ. ಸೊ ನಾನೇನು ಮಾಡಿದೆ, ಈ ಥರ ಒಂದು ಸ್ಟ್ರಕ್ಚರ್ ಮಾಡಿಕೊಂಡು ಅದ್ರ ಮೇಲೆ ನಾನು ಇಟ್ಕೊಂಡಿದ್ದೀನಿ ಸರ್ ಇದು. ಸೊ ಇದು ಇದು ಯಾವ ಥರ ಮಾಡಬೇಕು ಅಂತಂದ್ಬಿಟ್ಟು ನಾನು ಹೇಳ್ತೀನಿ ಸರ್. ಇದು ಇದೇನೆಂದರೆ ಪ್ರತಿ ದಿವಸ ನಾವು ಇದರಿಂದ jeevamrutha ತೆಗಿಬೋದು ಸರ್. ಇದರಲ್ಲಿ ಇವಾಗ ಎರಡೂವರೆ ಸಾವಿರ ಲೀಟ್ರದ್ದು ಇದೆಯಲ್ಲ, ಇದು ಬಂದು ಒಂದು ಐವತ್ತು ಲೀಟ್ರು ಜೀವಾಮೃತನ ಹೊರಗಡೆ ತೆಗಿಬೋದು ಪ್ರತಿ ದಿವಸ. ಏನಂದರೆ ಇನ್ಪುಟ್ಟಾಗಿ ನಾನು ಎರಡೂವರೆ ಕೆ ಜಿ ಸಗಣಿ, ಒಂದು ಕಾಲು ಲೀಟ್ರು ಗಂಜಲ, ಒಂದು ಕಾಲು ಲೀಟ್ರು ಮಜ್ಜಿಗೆ, ಮತ್ತು ಒಂದು ಕಾಲು ಲೀಟ್ರು ಅಕ್ಕಿ ತೊಳೆದಿದ್ದ ನೀರು, ಮತ್ತು ಯಾವ್ದಾದ್ರು ಅಗ್ರಿಕಲ್ಚರ್ ವೇಸ್ಟು ಅಂದರೆ ನಮ್ಮದು ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಇಲ್ಲ ತೋಟದ್ದು ಯಾವ್ದಾದ್ರು ವೇಸ್ಟ್ ಆಗಿರ್ಬೋದು, ಇಲ್ಲ ಅಂತಂದರೆ ನುಗ್ಗೆ ಸೊಪ್ಪು ಇತ್ತು ಅಂತಂದರೆ ನಮ್ಮ ಹತ್ರ ನುಗ್ಗೆ ಸೊಪ್ಪು ಅದನ್ನು ಅದನ್ನೆಲ್ಲ ಹಾಕಿ ಇದು ಇದರಿಂದ ನಾನು jeevamrutha ತೆಗಿತೀನಿ. ಬೆಲ್ಲ ಒಂದು ಕಾಲು ಕೆ ಜಿ ಬೆಲ್ಲ ಬೇಕಾಗುತ್ತೆ ಇದಕ್ಕೆ. ಸೊ ಅದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಈ ಇನ್ಪುಟ್ ಯೂನಿಟ್ ಇದೆಯಲ್ಲ, ಇದು ಇನ್ ಇನ್ಪುಟ್ ಯೂನಿಟು, ಇದು ಗೇಟ್ ವಾಲ್ ಕೊಟ್ಟಿರ್ತಾರೆ ಇದಕ್ಕೆ. ಇದಕ್ಕೆ ನಾನೆಲ್ಲ ಫಸ್ಟು ಮೊದಲೆಲ್ಲ ಹಾಕ್ಕೊಳ್ತೀನಿ ನಾನು. ಟೋಟಲ್ ಎಲ್ಲ ಐವತ್ತು ಲೀಟ್ರ್ ಮಾಡ್ಕೊತೀನಿ, ನೀರು ಎಲ್ಲ ಸೇರಿಸಿ ಐವತ್ತು ಲೀಟ್ರ್ ಮಾಡ್ಕೊತೀನಿ. ಮಾಡ್ಕೊಂಡಾದ್ಮೇಲೆ ಇದರಿಂದ ಇದು ಒಳಗಡೆ ಬಿಡ್ತೀನಿ ಫಸ್ಟು. ಒಳಗಡೆ ಬಿಟ್ಮೇಲೆ ನನಗೆ ಔಟ್ಪುಟ್ಟು ನಾನು ಐವತ್ತು ಲೀಟರ್ jeevamrutha ನಾನು ತೆಗಿಬೋದು ಇದರಿಂದ. ಇದು ಬಂದು ಈ ಗ್ಯಾಸ್ ಗ್ಯಾಸ್ ಹೊರಗಡೆ ಈ ಗ್ಯಾಸ್ ಫಾರ್ಮೇಷನ್ ಆಗಿರುತ್ತಲ್ಲ, ಇದರಿಂದ ಹೊರಗಡೆ ಹೋಗೋದಕ್ಕೋಸ್ಕರ ಇದು ಹೊರಗಡೆ ಹೋಗುತ್ತೆ. ಇದು ಗೇಟ್ ವಾಲ್ ಯಾವಾಗಲೂ ಆನ್ ಆಗಿರಬೇಕು, ಆಫ್ ಆಗಿರಬಾರ್ದು. ಸೊ ಇದು ತೊಂದರೆ ಆಗುತ್ತೆ ಟ್ಯೂಬ್ ಟ್ಯೂಬ್ಗೆ. ಅದರಿಂದ ನಾನೇನು ಮಾಡ್ತೀನಿ, ಆಮೇಲೆ ಐವತ್ತು ಲೀಟ್ರ್ ಜೀವಾಮೃತನ ಇದರಿಂದ ವಾಪ ವಾಪಸ್ ತೆಗಿತೀನಿ. ಐವತ್ತು ಲೀಟ್ರ್ ತೆಗೆದ್ಮೇಲೆ ಐದು ಲೀಟ್ರ್ ವಾಪಸ್ ಹಾಕ್ಬೇಕು, ಅಂದರೆ ಟೆನ್ ಪರ್ಸೆಂಟು. ಇವಾಗ ನೂರು ಲೀಟ್ರ್ ತೆಗೆದ್ರೆ ಹತ್ತು ಲೀಟ್ರ್ ವಾಪಸ್ ಹಾಕಬೇಕು, ಐವತ್ತು ಲೀಟ್ರ್ ತೆಗೆದ್ರೆ ಐದು ಲೀಟ್ರ್ ವಾಪಸ್ ಹಾಕಬೇಕು. ಆ ಥರ ಹೇಳ್ ಹೇಳ್ಕೊಟ್ಟಿದ್ದಾರೆ. ಅದು ಅದ್ರ ಪ್ರಕಾರ ನಾನು ಮಾಡ್ತಾಯಿದ್ದೀನಿ. ಇದು ನನ್ನ jeevamrutha ಇದು ಬರುತ್ತೆ ಸರ್, ಇದು ಔಟ್ಪುಟ್ಟು. ಇದೊಂದು ಸ್ವಲ್ಪ ತೋರಿಸ್ತೀನಿ ನೋಡಿ ಸರ್.
ಇದು jeevamrutha ಹೇಗೆ ಅಂದರೆ ಸರ್, ಇವಾಗ ಜನರಲ್ಲಾಗಿ ಇವಾಗ ನಾವು ಡ್ರಮ್ಮಲ್ಲಿ ಮಾಡೋದು ಸಗಣಿ ಮತ್ತು ಎಲ್ಲ ಪ್ರತಿಯೊಂದು ಹಾಕಿ ಹಾಗೆ ಕಲಸಿ ಅದು ಮಾಡ್ತೀವಿ. ಅದನ್ನು ನಾವು ಡೈರೆಕ್ಟಾಗಿ ಗಿಡಗಳು ಕೊಡಬೇಕಾಗುತ್ತೆ, ಡ್ರಿಪ್ ಮುಖಾಂತರ ಕೊಡೋಕ್ಕಾಗಲ್ಲ. ಸೊ ಈ ಯೂನಿಟ್ ಆ ಥರ ಅಲ್ಲ. ಈ ಯೂನಿಟ್ ಬೆನಿಫಿಟ್ ಏನಂದರೆ ನಮಗೆ ಇದನ್ನು ನಾವು ಡ್ರಿಪ್ ಮುಖಾಂತರ ಕೊಡ್ಬೋದು. ಯಾಕಂದರೆ ಪೂರ್ತಿ ಎಲ್ಲ ಫಿಲ್ಟ್ರಾಗೇ ಬರುತ್ತೆ. ಇದ್ರೊಳಗಡೆ ಏನೇ ಹಾಕಿದ್ರೂ ಎಲ್ಲ ಪ ಪ್ರತಿಯೊಂದೂ ಡೈಜೆಸ್ಟ್ ಆಗಿಬಿಡುತ್ತೆ. ನಾನು ಡ್ರಿಪ್ಪಲ್ಲಿ ಇದನ್ನು ನೇರವಾಗಿ ಕೊಡ್ತೀನಿ. ಹೆಂಗೆ ಅಂತಂದರೆ ಮೋಟ್ರ್ ಆನ್ ಆಗುತ್ತೆ, ಡ್ರಿಪ್ಪಲ್ಲಿ ನೀರು ಹೋಗ್ತಾ ಇರುತ್ತೆ. ವೆಂಚುರಿ ಇದೆ, ವೆಂಚುರಿ ಮುಖಾಂತರ ನಾನು ಇದನ್ನು ಕೊಡ್ತೀನಿ. ನಾನು ತುಂಬ ಚೇಂಜಸ್ ಆಗಿದೆ, ಆ ಚೇಂಜಸ್ ನಾನು ಹೇಳ್ತೀನಿ. ನಾನು ಪ್ರತಿಯೊಂದು ಎಲೆಗಳು ಅಷ್ಟೇ ಡಾರ್ಕ್ ಗ್ರೀನ್ ಆಗಿರುತ್ತೆ, ತುಂಬ ಚೆನ್ನಾಗಿ. ಮತ್ತು ಹಣ್ಣು ನಮ್ಮದು ಸೀಬೆ ಹಣ್ಣು ಇದೆಯಲ್ಲ, ಸೀಬೆ ಹಣ್ಣನ್ನು ರುಚಿನೂ ಅಷ್ಟೇ. ಮುಂಚೆ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇತ್ತು, ಇವಾಗ ಸ್ವೀಟ್ನೆಸ್ ಸ್ವೀಟ್ನೆಸ್ಸು ಜಾಸ್ತಿ ಆಗಿದೆ. ಯಾವ ಥರ ಫಿಟ್ ಮಾಡಬೇಕಂದ್ರೆ ಇದೆಲ್ಲ ಆಲ್ರೆಡಿ ಅವರೇ ಎಲ್ಲ ಮೋ ಇನ್ಸ್ಟಾಲ್ ಮಾಡಿ ಕೊಟ್ಟಿರ್ತಾರೆ. ಬಟ್ ಒಂದೊಂದು ಒಂದೊಂದು ಐಟಮ್ ಮಾತ್ರ ಅದು ಹಾಗೆ ಕೊಟ್ಟಿರ್ತಾರೆ. ಅದು ಒಂದು ಬುಕ್ಲೆಟಲ್ಲೂ ಕೊಟ್ಟಿರ್ತಾರೆ, ಪ್ಲಸ್ ಅವರು ಗೈಡ್ ಮಾಡ್ತಾರೆ ಯಾವ ಥರ ನಾವು ಅಳವಡಿಸ್ಕೋಬೇಕು, ಯಾವ ಥರ ಫಿಟ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾರೆ. ಆ ಡ್ರಮ್ ಮಾತ್ರ ನಾವು ಸ್ವಂತವಾಗಿ ತೊಗೊಬೇಕು. ಡ್ರಮ್ ತೊಗೊಂಡು ಅದು ಹೋಲ್ ಮಾಡ್ಕೊಂಡು ಅದಕ್ಕೆ ಫಿಟ್ ಮಾಡ್ಕೊಬೇಕು. ಆ ಫಿಟ್ಟಿಂಗ್ಸ್ ಏನೇನು ಬೇಕು ಪ್ರತಿಯೊಂದೂ ಅವ್ರು ಕೊಡ್ತಾರೆ ನಮಗೆ. ಸರ್, ಇದು ನಮ್ಮ ನಾರ್ಮಲ್ jeevamrutha ಹೇಗೆ ಅಂತಂದರೆ ಏಳು ದಿವಸ ಹೊರಗಡೆ ಡ್ರಮ್ಮಲ್ಲಿ ಇಟ್ಬಿಟ್ಟು ಪ್ರತಿ ದಿವಸ ಎರಡು ದಿವಸ, ದಿವಸಕ್ಕೆ ಎರಡು ಸಲ ಅದು ಸುತ್ತಿಸ್ಬೇಕು. ಸುತ್ತಾದ್ಮೇಲೆ ಅದನ್ನು ತೊಗೊಂಡೋಗಿ ಮತ್ತು ಲೇಬರು ಪ್ರತಿ ಗಿಡ ಗಿಡಗಳಿಗೂ ಹಾಕಬೇಕಾಗುತ್ತೆ. ಡ್ರಿಪ್ಪಲ್ಲೇ ಕೊಡೋಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ಲೇಬರ್ ಬೇಕು, ಸ್ವಲ್ಪ ಅದೆಲ್ಲ ಜಾಸ್ತಿ ಖರ್ಚಾಗುತ್ತೆ. ಅದು ಖರ್ಚು ಅಂತಂದರೆ ಅದು ಜಾಸ್ತಿ ಸ್ವಲ್ಪ ಕೆಲಸ ತೊಗೊಳುತ್ತೆ. ಬಟ್ ಏನಂದರೆ ಈ ಜಿ ಈ ಯೂನಿಟಲ್ಲಿ ಡ್ರಿಪ್ಪಲ್ಲಿ ಕೊಡ್ತು ಅಂತಂದರೆ ಡ್ರಿಪ್ಪಲ್ಲಿ ಪ್ರತಿಯೊಂದು ಗಿಡಕ್ಕೂ ಎಷ್ಟು ಗಿಡ ಇದೆ ಅಷ್ಟು ಗಿಡಕ್ಕೂ ಹೋಗುತ್ತೆ. ಪ್ರತಿ ದಿವಸ ಐವತ್ತು ಲೀಟ್ರ್ jeevamrutha ತೆಗಿಬೋದು. ಇದರೆಲ್ಲ ಹಂಗಲ್ಲ, ಒಂದ್ಸಲ ನೀವು ಮಾಡಿದ್ರೆ ಅದು ಏಳು ದಿವಸವರೆಗೂ ಕಾಯಬೇಕು. ಇಪ್ಪತ್ತು ಲೀಟ್ರ್ ಅಂತಂದರೆ ಅದು ಏಳು ದಿವಸವರೆಗೂ ಕಾಯಬೇಕು, ಏಳು ದಿವಸ ಸುತ್ತಿಸ್ಬೇಕು. ಅದು ಎಷ್ಟು ಡ್ರಮ್ ಮಾಡ್ಕೊಳಕ್ಕಾಗುತ್ತೆ ಸರ್ ಅವ್ರು? ಇದರಿಂದ ನನಗೆ ತುಂಬ ಬೆನಿಫಿಟ್ ಆಗಿದೆ. ನನ್ನ ತೋಟ ಎಲ್ಲ ನೋಡೋದಕ್ಕೆ ಹಸ್ರು ಹಸ್ರು, ಎಲ್ಲಿ ನೋಡಿದ್ರು ಹಸ್ರಾಗಿದೆ. ಮತ್ತು ಇಳುವರಿನೂ ಅಷ್ಟೇ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಮತ್ತು ಸೀಬೆ ನಂದು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ, ಸ್ವೀಟ್ನೆಸ್ ಬರುತ್ತೆ, ರುಚಿ ಚೆನ್ನಾಗಿತ್ತು ಅಂತಂದರೆ ಕಸ್ಟಮರ್ಸ್ ಆಲ್ರೆಡಿ ಅವರು ಹುಡಿಕೊಂಡು ತೊಗೊಂಡೋಗ್ತಾರೆ. ಈ jeevamrutha ಘಟಕದಲ್ಲಿ ಇದು ಪ್ರೋಸೆಸ್ ನಡಿಬೇಕಾದ್ರೆ ಒಳಗಡೆ ಇದು ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಗ್ಯಾಸ್ ಉತ್ಪತ್ತಿ ಆಗೋದನ್ನ ನಾವು ಬೇರೆ ಇದಕ್ಕೆಲ್ಲ ಯೂಸ್ ಬಳಸೋಕ್ಕಾಗಲ್ಲ. ಅದನ್ನು ಅದನ್ನು ಈ ಪೈಪಿಂದ ತೊಗೊಂಡು ಇದು ಹೊರಗಡೆ ಹಂಗೆ ಡೈರೆಕ್ಟಾಗಿ ಕೊಡೋಲ್ಲ ನಾವು. ಇದೇನು ಮಾಡ್ತೀವಿ, ಒಂದು ಬಕೆಟಲ್ಲಿ ನೀರು ತುಂಬಿಸಿ ಆ ಬಕೆಟ್ ಅದ್ರೊಳಗಡೆ ಗ್ಯಾಸ್ನ ಬಿಡ್ತೀವಿ, ಅದನ್ನ ಅದೆಲ್ಲ ಹೊರಗಡೆ ಆಪ್ರೇಟಾಗಿ ಹೋಗುತ್ತೆ ಸರ್. ಈ jeevamrutha ಘಟಕನ ಹೆಂಗೆ ಅಂದರೆ ಸರ್, ಇದು ಒಂದು ಫಿಫ್ಟಿ ಪರ್ಸೆಂಟು ನೆರಳಿರ್ಬೇಕು, ಫಿಫ್ಟಿ ಪರ್ಸೆಂಟ್ ಬೆಳಕಿರಬೇಕು. ನಾನೇನು ಮಾಡಿದ್ದೀನಿ, ಮೇಲ್ಗಡೆಗೆ ಶೇಡ್ ನೆಟ್ ಹಾಕಿದ್ದೀನಿ. ಶೇಡ್ ನೆಟ್ ಹಾಕಿರೋದ್ರಿಂದ ಬೆಳಕು ಬೀಳುತ್ತೆ, ಸೊ ನೆರಳು ಆಗುತ್ತೆ. ಸೊ ಜಾಸ್ತಿ ಬಿಸಿಲಲ್ಲಿ ಇಡಬಾರ್ದು, ಇದನ್ನ ಬಿಸಿಲಲ್ಲಿ ಇಡಲೇಬಾರ್ದು. ಸೊ ಅದರಿಂದ ನನಗೆ ತುಂಬ ಅನುಕೂಲ ಆಗ್ತದೆ. ನಾನು ಈ ಶೇಡ್ ನೆಟ್ ಮುಖಾಂತರ ನಾನು ಇದನ್ನೆಲ್ಲ ಕವರ್ ಮಾಡಿದ್ದೀನಿ ಸರ್.